Hi friends, welcome back to my channel. ಇದು ವೆಡ್ನೆಸ್ಡೇ ಮಾರ್ನಿಂಗ್ ವ್ಲಾಗ್, ಜಾನ್ವರಿ 17. ಸೊ ಬೆಳಗ್ಗೆನೇ ಮಕ್ಕಳಿಗೆ ಒಂದು ಸ್ವಲ್ಪ ಸ್ಪೆಷಲಾಗಿ ಅಡುಗೆ ಮಾಡ್ತಾಯಿದ್ದೀನಿ. ಪನ್ನೀರ್ ಮತ್ತು ಬಟಾಣಿ ಹಾಕಿ ಪನ್ನೀರ್ ಬಟರ್ ಮಸಾಲ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟು ರೈಸ್ ಒಂದು ಕಡೆ ಬೇಯಿಸ್ಕೊತಾ ಇದ್ದೀನಿ. ನನ್ನ ಮಗ ಬಂದು ಎಗ್ ವೆಜ್ ಫ್ರೈಡ್ ರೈಸ್ ಕೇಳ್ದ, ಸೊ ಅದನ್ನು ಮಾಡೋಣ ಅಂತ. ಇದೇ ಫಸ್ಟ್ ಟೈಮ್ ಮಾಡಿದ್ದು, ಆದರೆ ತುಂಬ ಚೆನ್ನಾಗಾಗಿತ್ತು. ಆರ್ಟಿಫಿಷಿಯಲ್ ಫ್ಲೇವರ್ಸ್ ಇಲ್ಲದೆ ಜಸ್ಟ್ ಮನೆಯಲ್ಲಿ ಏನಿದೆಯೋ ಐಟಮ್ಸ್ನ ಯೂಸ್ ಮಾಡಿಕೊಂಡು ಪ್ರಿಪೇರ್ ಮಾಡಿದ್ದು. ಸೊ ರೈಸ್ ಬಂದು ಸೋನಾ ಮಸೂರಿ ಅಕ್ಕಿ ನಾನು ಬಂದು ಗಂಜಿ ಬೇಯಿಸೋದಕ್ಕೇ ಇಟ್ಟಿದ್ದೆ. ಯಾಕಂದರೆ ನಾನು ಕುಕ್ಕರಲ್ಲಿ ಇಡಲ್ಲ, ಗಂಜಿ ಬಗ್ಸಿ ತಿಂದರೆ ಏನೋ ಒಂಥರ ಅನ್ನ ನೆಮ್ಮದಿಗೆ ತಿಂದಾಗ ಅನಿಸುತ್ತೆ, ಎಕ್ಸ್ಟ್ರಾ ಸ್ಟಾರ್ಚ್ ಹೊರಗೋಗುತ್ತಲ್ವ, ಅದಕ್ಕೋಸ್ಕರ. ಪನ್ನೀರ್ ಅರ್ಧ ಕಟ್ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಅಂದರೆ 200 ಗ್ರಾಮ್ ಬರುತ್ತಲ್ಲ, ಅದರಲ್ಲಿ ಅರ್ಧ ಪನ್ನೀರೇ ಹಾಕ್ತಿರೋದು, ಇನ್ನು ಮಿಕ್ಕಿದ್ದು ಹೆಚ್ಚಿಟ್ಟಿದ್ದೀನಿ. ಸಂಜೆ ಇಲ್ಲಾಂದರೆ ನೆಕ್ಸ್ಟ್ ಡೇ ಮಾರ್ನಿಂಗ್ಗೆ ಮಕ್ಳಿಗೆ ಬ್ರೇಕ್ಫಾಸ್ಟ್ ಜೊತೆಗೆ ಅದನ್ನು ರೋಸ್ಟ್ ಮಾಡಿ ಕೊಡೋಣ ಅಂತ ಎತ್ತಿಟ್ಟಿದ್ದೀನಿ. ಈಗ ಪನ್ನೀರ್ ಬಟರ್ ಮಸಾಲಾಗೆ ನಾನು ಏನೇನು ಹಾಕಿದ್ದೆ ಅಂದರೆ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಇದನ್ನು ನಾನು ಎಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡಿದ್ದೆ. ಆಮೇಲೆ ಅದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಅದೇ ಯಾವುದ್ರಲ್ಲಿ ನಾನು ಹುರ್ಕೊಂಡಿದ್ನೋ ಅದರಲ್ಲೇ ಹಾಕಿ ಮಸಾಲೆನ ಚೆನ್ನಾಗಿ ಕುಕ್ ಮಾಡಿಬಿಟ್ಟು ಅದು ಕುದಿಯೋ ಸ್ಟೇಜಲ್ಲಿ ನಾನು ಪನ್ನೀರ್ ಹಾಕಿದೆ. ನಾನು ಒಂದು ಕಡೆ ಒಬ್ಬರು ರೆಸಿಪಿ ನೋಡಿದೆ, ಅದರಲ್ಲಿ ಹೇಳಿದ್ದಾರೆ ಪನ್ನೀರನ್ನ ರೋಸ್ಟ್ ಮಾಡಿ ಪನ್ನೀರ್ ಬಟರ್ ಮಸಾಲಾಗೆ ಹಾಕಬಾರ್ದು, ಹಾಗೇ ಹಾಕಬೇಕು ಕುಕ್ ಮಾಡೋದಕ್ಕೆ, ಆವಾಗ ಅದರದ್ದು ಫ್ಲೇವರ್ ಬಿಟ್ಕೊಂಬಿಡುತ್ತೆ ಅಂತ ಹೇಳಿದರು. ಸರಿ, ನನಗದು ನೆನಪಾಯಿತು, ಹೇಗದು ಹಸೆದಾಕೋದು ಅಂತ ಮನಸ್ಸಲ್ಲಿತ್ತು. ಬಟ್ ಹಾಗೇ ಹಾಕಿ ಮಾಡಿದೆ. ನಿಜವಾಗ್ಲೂ ರೆಸ್ಟೋರೆಂಟಲ್ಲಿ ಇರುತ್ತೆ ಅಲ್ವಾ, ಫುಲ್ಲಾಗೆ ತಿನ್ನೋದಕ್ಕೆ ಚೆನ್ನಾಗಿ ಸಿಗುತ್ತಲ್ವ ಬಾಯಿ ತುಂಬ, ಆ ಥರ ಸಿಕ್ತು. ನಾವು ಮೊದಲೇ ರೋಸ್ಟ್ ಮಾಡಿಬಿಟ್ರೆ ಅದು ಒಂಥರ ಆಗಿಬಿಡತ್ತೆ. ಅದಕ್ಕೆ ಹಾಗೆ ಹಾಕಿ ಚೆನ್ನಾಗಿ ತಟ್ಟೆ ಮುಚ್ಚಿ ಕುಕ್ ಮಾಡಿದ್ದೀನಿ, ಏನು ತೊಂದರೆ ಇಲ್ಲ. ಸೊ ಈಗ ಜಸ್ಟ್ ಒಂದು 6 ಚಪಾತಿ ಹಾಕ್ಕೋತಿದ್ದೀನಿ. ನನ್ನ ಪ್ರಜ್ವಲ್ಗೆ ಬಂದು ಇವತ್ತು ಫ್ರೈಡ್ ರೈಸ್ ಕೊಡ್ತಾ ಇರೋದ್ರಿಂದ ಅವನಿಗೆ ಚಪಾತಿ ಕೊಡ್ತಿಲ್ಲ, ಬರೀ ತಿನ್ನೋದಕ್ಕೆ ಮಾತ್ರ ಮನೇಲಿ ಒಂದೊಂದು ಕೊಡ್ತಿದ್ದೀನಿ. ಸ್ಕೂಲಿಗೆ 4 ಕೊಟ್ಟು ಕಳಿಸ್ತೀನಿ ಚಿಕ್ಕವನಿಗೆ. ಸೊ ಒಂದು ಸ್ವಲ್ಪ ಬಟಾಣಿನ ಪನ್ನೀರ್ ಬಟರ್ ಮಸಾಲಾಗೆ ಹಾಕ್ಕೊಂಡೆ. ಬಟಾಣಿ ಬಂದು ಫ್ರೈಡ್ ರೈಸ್ಗೂ ಬೇಕು, ಅದಕ್ಕೆ ಕುಕ್ ಮಾಡ್ಕೊಂಡಿದ್ದು. ಇದು ರೆಡಿ ಸಿಗುತ್ತಲ್ಲ, ಅಂದರೆ ಬಿಡಿಸಿ ಕವರಲ್ಲಿ ಹಾಕಿಟ್ಟಿರ್ತಾರಲ್ಲ ಆ ಒಂದು ಕಾಳಿದು. ಸೊ ನನಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ಲಿಲ್ಲ, ಫ್ರೆಶ್ಶಾಗೆ ತಂದು ಬಿಡಿಸ್ಕೊಂಡಿದ್ರೆ ಚೆನ್ನಾಗಿತ್ತೇನೋ ಅನ್ನಿಸ್ತು. ಸೊ ನೋಡೋಣ, ನೆಕ್ಸ್ಟ್ ಟೈಮ್ ಆ ಮಿಸ್ಟೇಕ್ ಮಾಡಲ್ಲ ನಾನು. ಹಾಗೆ ಫ್ರೈಡ್ ರೈಸ್ಗೆ ಆನಿಯನ್ ಸ್ಪ್ರಿಂಗ್ಸ್ ಮತ್ತು ಕ್ಯಾಪ್ಸಿಕಮ್ಮು, ಈರುಳ್ಳಿ, ಬೀನ್ಸು, ಕ್ಯಾರೆಟ್ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಇದೆಲ್ಲನೂ ಈಗ ಹಚ್ಚಿ ರೆಡಿ ಮಾಡ್ಕೋಬೇಕು. ಯಾಕೋ ಬೆಳಗ್ಗೆ ಜಾಸ್ತಿ ಬ್ಯುಸಿ ಮಾಡ್ಕೋತಿದ್ದೀನೇನೋ ಅನ್ನಿಸ್ತು. ಒಂದೇ ಸಮನೆ ಸುಮಾರು ಐಟಮ್ಸ್ ಮತ್ತು ಹಾಗೆಯೇ ಅಡುಗೆಗೂ ರೆಡಿ ಮಾಡ್ಕೋಬೇಕು. ಸಿಕ್ಕಾಪಟ್ಟೆ ಪಾತ್ರೆ ಬೀಳುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸೊ ಬೆಳಗ್ಗೆನೇ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ, ಅಂದರೆ ಮಕ್ಕಳು ಕೇಳಿದ್ದು ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಈ ನಡುವೆ ಚಪಾತಿ ಟೊಮೆಟೊ ಬಾತು ಮತ್ತು ಚಿತ್ರಾನ್ನ, ಅನ್ನ ಸಾಂಬಾರು ಈ ರೀತಿಯೇ ಹೋಗಿದೆ. ಒಂದು ಸ್ವಲ್ಪ ಸ್ಪೆಷಲಾಗಿ ಮಾಡಿಕೊಡೋಣ, ಯಾಕಂದರೆ ಇನ್ನೇನು ಸ್ಕೂಲು ಜಾನ್ವರಿ, ಈಗ ಇನ್ನು ಮಾರ್ಚ್ಗೆಲ್ಲ ಎಕ್ಸಾಮ್ ಮುಗ್ದು ಅವ್ರಿಗೆ ರಜಾ ಕೊಟ್ಬಿಡ್ತಾರೆ. ಅವ್ರಿಗೂ ಅಕ್ಕಪಕ್ಕ ಫ್ರೆಂಡ್ಸ್ ತರೋದನ್ನೆಲ್ಲ ನೋಡಿ ಅವ್ರಿಗೂ ಇಷ್ಟ ಆಗುತ್ತೆ, ಅಯ್ಯೋ ನಾವು ಇಂಥದ್ದು ತೊಗೊಂಡು ಬಂದಿದ್ರೆ ಚೆನ್ನಾಗಿತ್ತು ಅಂತ. ನನ್ನ ಮಗ ಹಾಗೆ ಫ್ರೈಡ್ ರೈಸ್ ಮಾಡಿಕೊಡಮ್ಮ ಇವತ್ತು, ನನಗೆ ಎಲ್ಲ ಬರುತ್ತೆ ಕಣೋ, ನೀವು ತೊಗೊಂಡು ಹೋಗಲ್ಲ ಅಷ್ಟೇ ಅಂತ ನಾನು ಅವನಿಗೇ ಬೈತಿದ್ದೆ. ಸೊ ಅವನೇನಂದ ಅಂದರೆ, ನಿಂಗೆ ಏನೇನು ಬರುತ್ತೋ ಅದನ್ನೆಲ್ಲ ಮಾಡಿಕೊಡಮ್ಮ, ಇನ್ಮೇಲೆ ನಾನು ಬೇಡ ಅನ್ನಲ್ಲ ಅಂತ ಹೇಳ್ದ. ನನಗೊಂಥರ ಖುಷಿ ಆಯಿತು. ಮಕ್ಕಳು ತಿಂತಾರೆ ಅಂದರೆ ಖಂಡಿತವಾಗ್ಲೂ ನಾವು ಮಾಡೋದಕ್ಕೆ ಖುಷಿ ಖುಷಿ ಆಗುತ್ತೆ. ಅವ್ರು ತಿನ್ನಲ್ಲ ಅಂದರೆ ಹೇಗೆ ಮಾಡ್ಕೊಡೋಕ್ಕಾಗುತ್ತೆ ಯೋಚನೆ ಮಾಡಿ. ಈಗ ಹಾಗೆ ವಾಪಸ್ ವಾಪಸ್ ತಂದರು ಅಂದರೆ ನಿಜವಾಗ್ಲೂ ಮಾಡೋಕ್ಕೆ ಇಷ್ಟ ಆಗಲ್ಲ, ಖುಷಿ ಅಂತೂ ಇರೋದೇ ಇಲ್ಲ. ಅದಕ್ಕೆ ಅವ್ರು ಏನು ಮಾಡ್ತಾರೋ ಅದನ್ನು ಕೊಟ್ಟು ತಿಂತಾರೋ ಅದನ್ನು ಕೊಟ್ಟು ಕಳಿಸ್ತಿದ್ದೆ. ಬಟ್ ಅವ್ನು ಕೇಳ್ದ ಮಾಡಿಕೊಡಮ್ಮ ಪರವಾಗಿಲ್ಲ ಅಂತ. ಸೊ ಅದಕ್ಕೇ ಸ್ವಲ್ಪ ಖುಷಿ ಖುಷಿಯಾಗೇ ಮಾಡ್ತಿದ್ದೀನಿ. ನನಗೆ ಮಕ್ಕಳು ತಿಂತಾರೆ ಅಂದರೆ 1 ಅವರ್ ಅಲ್ಲ 2 ಅವರ್ ಬೇಕಾದರೂ ಅಡುಗೆ ಮನೇಲಿ ನಿಂತು ಅಡುಗೆ ಮಾಡಿ, ಕಿಚನ್ ಕ್ಲೀನ್ ಮಾಡಿ, ಪಾತ್ರೆಯನ್ನು ತೊಳೆದು ಅವ್ರು ತಿನ್ನೋದನ್ನ ಖುಷಿಯಾಗಿ ನೋಡ್ತೀನಿ. ಅವ್ರು ತಿನ್ನಲ್ಲ ಅಂದರೆ ಏನು ತಿಂತಾರೋ ಅದನ್ನು ಆ್ಯಾವ್ರೇಜಾಗಿ ಮಾಡಿ ಕೊಡೋದಷ್ಟೇ. ಅಂದರೆ ಅನ್ನ ಸಾಂಬಾರು, ತರಕಾರಿ ಸಾಂಬಾರು, ಬರೀ ಪೂರಿ, ಚಪಾತಿ. ನನಗೆ ಬೋರಾಗಿತ್ತು ಮಾಡಿ ಮಾಡಿ. ಸರಿ ಆಯಿತು, ಇವತ್ತೊಂದು ಸ್ವಲ್ಪ ಸ್ಪೆಷಲಾಗಿ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ ಅಷ್ಟೇ. ಫ್ರೈಡ್ ರೈಸ್ ಜಸ್ಟ್ ಎಲ್ಲರ ಮನೇಲೂ ಮಾಡೇ ಮಾಡ್ತೀರಾ. ನಾನು ಬಂದು ಒಂದು ಸ್ವಲ್ಪ ಎಗ್ ಮಿಕ್ಸ್ ಮಾಡಿದ್ದೀನಿ. ಎಗ್ಗು ತೊಗೊಂಡು ಹೋಗ್ಬೋದಾ ಸ್ಕೂಲ್ಗೆ ಅಂದರೆ ನಾನ್ ವೆಜ್ ಚಿಕನ್ ಮಟನ್ ಅಂತ ತೊಗೊಂಡು ಹೋಗೋ ಹಾಗಿಲ್ಲ, ಎಗ್ ಐಟಮ್ಸ್ ತೊಗೊಂಡು ಹೋಗ್ಬೋದು ಅಂತ ಹೇಳ್ದ. ಅದಕ್ಕೇ ಮಾಡಿಕೊಡ್ತಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಸೊ ಮಕ್ಕಳಿಗೆ ಒಂದು ಒಳ್ಳೆ ವೆಜೀಸ್ ಆ್ಯಂಡ್ ನೆಕ್ಸ್ಟು ಒಂದು ಪ್ರೋಟೀನಾಗಿ ಎಗ್ಗು ಎಲ್ಲ ಹಾಕಿ ಮಾಡುವಾಗ ಅವ್ರಿಗೂ ಖುಷಿ ಆಗುತ್ತೆ. ಸೊ ಹಾಗೆಯೇ ಪನ್ನೀರ್ ಬಟರ್ ಮಸಾಲ ಕೂಡ ರೆಡಿ ಆಯಿತು. ತುಂಬ ಡಿಲಿಷಿಯಸ್ಸಾಗಿತ್ತು. ಹಾಗೆಯೇ ಈಗ ಫ್ರೈಡ್ ರೈಸ್ಗೆ ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಒಂದು ಸ್ವಲ್ಪ ತುಪ್ಪ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ತುಂಬ ಟೇಸ್ಟಾಗಿರುತ್ತೆ. ಇದು ನನ್ನ ಸ್ಟೈಲಲ್ಲಿ ಮಾಡ್ತಿರೋದು. ಒಂಚೂರು ಸಾಸಿವೆ ಜೀರಿಗೆ ಎರಡು ಹಾಕ್ಕೋತಾ ಇದ್ದೀನಿ. ನಾನು ಯಾವುದೇ ರೀತಿ ವೀಡಿಯೋಸ್ ನೋಡಲಿಲ್ಲ, ನನಗೆ ಆ ಹೋಟೆಲಲ್ಲಿ ತಿಂದಿರ್ತೀನಲ್ವ ಆ ಟೇಸ್ಟ್ನ ನೆನ್ಪಿಟ್ಕೊಂಡು ನಾನು ಮಾಡ್ತಿರೋದು. ಆದರೆ ತುಂಬ ತುಂಬಾ ಚೆನ್ನಾಗಾಗಿತ್ತು. ಯಾವ ಥರ ಇತ್ತು ಅಂತಂದರೆ, ನಾವು ಚಿಕನ್ ರೈಸ್ ತಿಂತೀವಲ್ವ ರೆಸ್ಟೋರೆಂಟಲ್ಲಿ, ಅಂದರೆ ಚೆನ್ನಾಗಿ ಪೆಪ್ಪರೆಲ್ಲ ಹಾಕಿ ಸೂಪರಾಗಿ ಮಾಡಿರ್ತಾರೆ, ಆ ಟೇಸ್ಟಲ್ಲಿತ್ತು. ಒಂದು ಸ್ವಲ್ಪ ಸ್ಪೈಸ್ ಕಮ್ಮಿ ಆಗಿತ್ತು. ಇನ್ನೇನು ಅವ್ರು ಟೇಸ್ಟಿಂಗ್ ಸಾಲ್ಟ್ ಹಾಕಿರ್ತಾರೆ, ಹಸಿಮೆಣ್ಸಿನ್ಕಾಯಿ ಹಾಕಿರ್ತಾರೆ, ನಾನು ಅದನ್ನು ಹಾಕಿಲ್ಲ ಅಷ್ಟೇ. ಅದನ್ನು ಬಿಟ್ಟು ಖಾರಕ್ಕೆ ಬರೀ ನಾನು ಪೆಪ್ಪರ್ ಪೌಡ್ರ್ ಹಾಕ್ಕೊಂಡೆ ಅಷ್ಟೇ. ತುಂಬ ಚೆನ್ನಾಗಾಗಿತ್ತು. ಅವ್ರಿಗೆ ಹಿತವಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಮತ್ತು ಸ್ಕೂಲ್ಗೆ ತುಂಬ ಚೆನ್ನಾಗಿರುತ್ತೆ. ತಟ್ಟೆ ಮುಚ್ಚಿ ಮುಚ್ಚಿ ಅಂತೂ ವೆಜ್ಜೀಸ್ ಬೇಯಿಸ್ಕೊಂಡೆ. ಯಾಕಂದರೆ ಎಗ್ ಫ್ರೈಡ್ ರೈಸ್ ಆಗಲಿ, ನಾರ್ಮಲ್ ವೆಜ್ಜೀಸ್ ಫ್ರೈಡ್ ರೈಸ್ ಆಗಲಿ ತರಕಾರಿ ಅಷ್ಟೊಂದು ಕುಕ್ ಆಗೇ ಇರಲ್ಲ. ಬಟ್ ಆ ರೀತಿ ಮಾಡೋದು ಬೇಡ ಅಂತ ಚೆನ್ನಾಗಿ ಕುಕ್ ಮಾಡಿ ಕೊಟ್ಟೆ. ಮತ್ತು ಹಾಗೆಯೇ ಒಂದು ಸ್ವಲ್ಪ ಚಪಾತಿ ಹಾಗೆಯೇ 6 ಚಪಾತಿ ರೆಡಿ ಮಾಡ್ಕೋಬೇಕು. ಅದು ಮರ್ತೇ ಬಿಟ್ಟಿದ್ದೆ ನಾನು, ಟೈಮ್ ಆಗೋಯ್ತು. ಬೇಗ ಬೇಗ ಅದನ್ನು ಕೂಡ ತೀಡ್ಕೋತಾ ಇದ್ದೀನಿ. ಮಡಚಿಟ್ಟು ಮಾಡ್ಕೊಳ್ಳೋದು. 4 ಲೇಯರ್ ಚೆನ್ನಾಗಿ ಲೇಯರಾಗಿ ಬರುತ್ತೆ. ಚೆನ್ನಾಗಿ ನೀಟಾಗಿ ಈ ಥರ ಮಾಡಿಕೊಂಡಾಗ ಅವ್ರಿಗೂ ತಿನ್ನೋದಕ್ಕೆ ಲೇಯರ್ ಲೇಯರಾಗಿ ಚೆನ್ನಾಗಿರುತ್ತೆ ಸ್ಕೂಲಲ್ಲಿ ಅಂತ ಮಾಡ್ತಿದ್ದೀನಿ.
ಹಾಗೆಯೇ ಈ ಕಡೆ ಚೆನ್ನಾಗಿ ವೆಜ್ಜಸ್ ಬೆಂದೋಯ್ತು. ಅಷ್ಟೊತ್ತಿಗೆ ಚಪಾತಿ ಕೂಡ ಮಡಿಸೆತ್ತಿಟ್ಬಿಟ್ಟೆ. ನೀನು ತಿಡ್ಕೋಬೇಕಷ್ಟೇ. ಇದು ಕುಕ್ಕಾಗೋ ಅಷ್ಟೊತ್ತಿಗೆ, ಇದು ಫುಲ್ ಮುಗಿಸೋ ಅಷ್ಟೊತ್ತಿಗೆ ನಾನು ಚಪಾತಿ ಕೂಡ ತೀಡಿಟ್ಕೊಬಿಡ್ತೀನಿ. ಯಾರ ಹೆಲ್ಪು ತೊಗೊಳ್ಳಲ್ಲ ಮನೇಲಿ, ಆ ಕೆಲಸ ಇನ್ನೊಂದು ಕೆಲಸ ಅಂತ. ಸೊ ಉಪ್ಪು ಹಾಕಿ ಮೊದಲೇ ಬೇಯಿಸಿಟ್ಟಿದ್ದೀನಿ, ಹಾಗಾಗಿ ಉಪ್ಪು ನೋಡ್ಕೊಂಡು ನೋಡ್ಕೊಂಡು ಹಾಕಬೇಕು. ಅನ್ನಕ್ಕೂ ಉಪ್ಪು ಹಾಕಿದ್ದೀನಿ ಅದಕ್ಕೋಸ್ಕರ. ಹಾಗೆ 2 ಮೊಟ್ಟೆ ಒಡ್ಕೊಂಡು ಹಾಕ್ಕೋತಿದ್ದೀನಿ. ಇದೇ ರೀತಿ ಇದೇ ಡೈರೆಕ್ಟಾಗಿ ಹೊಡ್ಕೋತಿರಲ್ಲ, ಮೊಟ್ಟೆದು ಸಿಪ್ಪೆ ಬೀಳಲ್ವಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಬೀಳುತ್ತೆ, ಒಂದೊಂದು ಸ್ವಲ್ಪ ಬೀಳುತ್ತೆ. ಅದನ್ನು ನೋಡಿಕೊಂಡು ಬೀಳ್ತಾ ಇಲ್ವಾ ಅಂತ ನೋಡಿ ತೆಗೆದ್ಬಿಡ್ತೀನಿ ನಾನು. ಯಾಕಂದರೆ ಬೇರೆ ಬಟ್ಲಲ್ಲಿ ಹಾಕಿ ತೆಗೆದು ಹಾಕೋ ಅಷ್ಟು ಮಟ್ಟಕ್ಕೆ ತಾಳ್ಮೆ ಇರಲಿಲ್ಲ, ಅಷ್ಟೊಂದು ಟೈಮ್ ಆಗಿಬಿಟ್ಟಿತ್ತು. ಇನ್ನೊಂದು 20 ನಿಮಿಷ ಆಯಿತು ಸ್ಕೂಲ್ ವ್ಯಾನ್ಗೆ. ಅದಕ್ಕೆ ಬೇಗ ಬೇಗ 6:30ಗೆ ಸ್ಟಾರ್ಟ್ ಮಾಡಿದ್ರು ಕೂಡ ಮಕ್ಕಳಿಗೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಐಟಮ್ಸು ಮತ್ತು ಅವ್ರಿಗೆ ಹಾಲು ಕಾಯಿಸ್ಕೊಡೋದು ಅಂತಲೇ ಹಚ್ಕೊಳ್ಳೋದು ಅಂತಲೇ ಟೈಮ್ ಆಗೋಯ್ತು ನನಗೆ. ಸೊ ಮೊಟ್ಟೆ ಚೆನ್ನಾಗಿ ಕುಕ್ ಆಗೋಯ್ತು. ಪೆಪ್ಪರ್ ಪೌಡ್ರು ಕೂಡ ಹಾಕ್ಬಿಟ್ಟೆ ನಾನು. ಖಾರಕ್ಕೆ ಬರೀ ಪೆಪ್ಪರ್ ಪೌಡ್ರ್ ಅಷ್ಟೇ. ಈಗ ಆನಿಯನ್ ಸ್ಪ್ರಿಂಗ್ಸ್ ಹಾಕೋತಾ ಇದ್ದೀನಿ. ನನ್ನ ಫೇವ್ರೇಟ್ ವೆಜ್ಜೀಸಲ್ಲಿ ಇದು ಒಂದು, ಯಾಕಂದರೆ ಇದೊಂದು ಒಳ್ಳೆ ಅರೋಮ ಕೊಡುತ್ತೆ, ಹೆಲ್ತ್ಗೂ ಒಳ್ಳೆಯದು. ಮತ್ತು ಸಾಂಬಾರ್ಗಂತೂ ಹಾಕಿ ಮಾಡಿದ್ರೆ ಸೂಪರಾಗಿರುತ್ತೆ. ಇವತ್ತು ಇದನ್ನೇ ಹಾಕಿ ಸಾಂಬಾರು ಮಾಡೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ. ನೋಡೋಣ, ಫಸ್ಟ್ ಇದು ಕೆಲಸ ಮುಗೀಲಿ ಅಂತ. ಹಾಗೆಯೇ ಕುಕ್ಕಾಗಿದ್ದಾಯಿತು. ಇನ್ನೇನು ರೈಸ್ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ರೈಸ್ ಏನೇ ನಾವು ಕುಕ್ ಮಾಡಿದ್ರು ನಮಗೆ ಎಗ್ ಫ್ರೈಡ್ ರೈಸ್ ಅಂತ ಮಾಡುವಾಗ ಅದ್ರಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ಅರೋಮಾ ಅಂತೂ ತುಂಬಾ ಚೆನ್ನಾಗಿತ್ತು, ಯಾಕಂದರೆ ಪೆಪ್ಪರ್ ಪೌಡ್ರ್ ಹಾಕೇ ಹಾಕಿರ್ತೀವಲ್ವ, ತುಂಬ ಚೆನ್ನಾಗಿರುತ್ತೆ. ಸೊ ಮಕ್ಕಳಿಗೆ ವೆಜೀಸ್ ಮತ್ತು ಎಗ್ಗು ಮತ್ತು ಪನ್ನೀರ್ ಇಂಥವೆಲ್ಲ ಕೊಡುವಾಗ ಅವ್ರಿಗೂ ಒಂದು ಒಳ್ಳೆ ಟಮಿ ಫಿಲ್ ಆಗಿರುತ್ತೆ ಬೆಳಗ್ಗೆ. ನಾನೊಂದು ಸ್ವಲ್ಪ ಎತ್ತಿಟ್ಕೊಂಡೆ, ಜಾಸ್ತಿ ಆಗಿಬಿಡುತ್ತೇನೋ ಅಂತ. ಸೊ ಒಂದು 2ರಿಂದ 3 ಸೌಟಷ್ಟು ಅನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದೇ ಫಸ್ಟ್ ಮಾಡಿರೋದ್ರಿಂದ ನನಗೆ ಸರಿಯಾದಂಥ ಒಂದು ಕ್ವಾಂಟಿಟಿ ಗೊತ್ತಿಲ್ಲ. ಅಂದರೆ ಮಿಕ್ಸ್ ಮಾಡುವಾಗ ಜಾಸ್ತಿ ಓವರ್ ಟೇಸ್ಟ್ ಆಗಿಬಿಡುತ್ತೇನೋ ಮತ್ತು ಓವರ್ ಮಿಕ್ಸ್ ಆಗಿಬಿಡುತ್ತೇನೋ ಅಂತೇಳಿ ನೋಡಿ ನೋಡಿ ಮಾಡ್ತಿದ್ದೆ. ಸ್ವಲ್ಪ ಕಮ್ಮಿ ಆದರೆ ಜಾಸ್ತಿ ಹಾಕ್ಕೋಬೋದು, ಒಂದು ವೇಳೆ ಜಾಸ್ತಿ ಆಗಿಬಿಟ್ರೆ ಜಾಸ್ತಿ ರೈಸ್ ಮಿಕ್ಸ್ ಮಾಡಬೇಕಾಗುತ್ತಲ್ಲ ಅಂತ. ಹುಡುಗರು ತಿಂತಾರಾ ಇಲ್ವಾ ನೋಡ್ಕೊಂಡು ಮಾಡೋಣ ಅಂತ ಹೇಳಿನೇ ನಾನು ಮಿಕ್ಸ್ ಮಾಡ್ತಿದ್ದೀನಿ. ಬಟ್ ಟೇಸ್ಟ್ ವೈಸ್ ಅಂತೂ ತುಂಬ ಚೆನ್ನಾಗಾಗಿತ್ತು. ಇಬ್ಬರೂ ಅಷ್ಟೇ ಚೆನ್ನಾಗಿದೆ ಅಂಥೇಳಿ ಒಂದು ತುತ್ತು ಕೂಡ ಬಿಡಲಿಲ್ಲ. ನಾನು ಹಾಕ್ಕೊಟ್ಟಿದ್ದೆಲ್ಲ ತಿನ್ಕೊಂಡೋದ್ರು. ನನಗೆ ತುಂಬ ಖುಷಿ ಆಯಿತು. ಬಟ್ ಟೇಸ್ಟಲ್ಲಿ ಉಪ್ಪು ಕಮ್ಮಿ ಇತ್ತು ಮತ್ತು ಇದು ಒಂದು ಸ್ವಲ್ಪ ಕಮ್ಮಿ ಇತ್ತು, ಅದಕ್ಕೆ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಫಸ್ಟ್ ಟೈಮ್ ಮಾಡಿದರೂ ಕೂಡ ನನಗೆ ನಾನೇ ಅಪ್ರಿಷಿಯೇಟ್ ಮಾಡ್ಕೋಬೇಕು, ಅಷ್ಟು ಚೆನ್ನಾಗಿ ಆಗಿತ್ತು. ಏನಿದ್ರೂ ಮಕ್ಕಳು ಕೇಳುವಾಗ ನಾವು ಅದನ್ನು ಮಾಡಿಕೊಟ್ರೆ ಅದ್ರ ಖುಷಿನೇ ಬೇರೆ, ಸಂತೋಷನೇ ಬೇರೆ. ಯಾಕಂದರೆ ಅವ್ರಿಗೆ ನಾವು ಅವ್ರು ಕೇಳಿದ್ದು ನಾವು ಮಾಡಿಕೊಟ್ಟಾಗ ಅವ್ರ ಮುಖದಲ್ಲಿ ನೋಡುವಂಥ ಆನಂದ ಇದೆ ಅಲ್ಲ ತಿಂದ್ಬಿಟ್ಟು, ಅಪ್ಪ ಅದು ಎಷ್ಟು ಖುಷಿ ಕೊಡುತ್ತೆ ಅಂದರೆ ಸಾರ್ಥಕ. ಅಷ್ಟು ಹೊತ್ತು ನಿಂತ್ಕೊಂಡು ಮಾಡಿ, ಅಷ್ಟು ಪಾತ್ರೆ ತೊಳೆದು ಕಿಚನ್ ಕ್ಲೀನ್ ಮಾಡಿ ಹೊರಗಡೆ ಬರೋ ಅಷ್ಟೊತ್ತಿಗೆ ಮಕ್ಕಳು ಖುಷಿ ಖುಷಿಯಾಗಿ ತಿಂದು ತಟ್ಟೆ ಖಾಲಿ ಮಾಡಿಕೊಟ್ರು ಅಂದರೆ ಅಪ್ಪ, ಅದಕ್ಕಿಂತ ಬೇರೆ ಇನ್ನೇನಿದೆ. ಟೇಸ್ಟ್ ಒಂದು ಸ್ವಲ್ಪ ಖಾರ ಕಮ್ಮಿ ಆಗಿತ್ತು ಅಂತ ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡೆ, ತುಂಬ ಚೆನ್ನಾಗಾಗಿತ್ತು. ಸೊ ಇದನ್ನೊಂಚೂರು ತಟ್ಟೆ ಮುಚ್ಚಿ ಹಾಗೆ ಸೈಡ್ಗೆ ಎತ್ತಿಟ್ಬಿಟ್ಟು ಚಪಾತಿ ಹಾಕ್ಕೋಬೇಕು ಈಗ. ಯಾಕಂದರೆ ಟೈಮ್ ಆಗೋಯ್ತು ನನಗೆ ಅಂತೂ, ನನಗೆ ಭಯ ಆಗ್ತಿತ್ತು ಎಲ್ಲಿ ಬಸ್ ಬಂದುಬಿಡುತ್ತೋ ಅಂತ. ಆಫ್ ಮಾಡಿಬಿಟ್ಟು ನಾನು ಪ್ಲೇಟ್ ಮುಚ್ಚಿ ಸೈಡ್ಗೆ ಎತ್ತಿಟ್ಬಿಟ್ಟೆ. ಚಪಾತಿ ಕೂಡ ರೆಡಿ ಮಾಡಾಯಿತು.
ಹಾಗೆ ಪನ್ನೀರ್ ಬಟರ್ ಮಸಾಲನೂ ಸಖತ್ತಾಗಿ ಸರಿಯಾಗಿ ಸೆಟ್ಟಾಗಿದೆ. ಸರಿ ಆಯಿತು, ಇನ್ನೇನಿಲ್ಲ, ಈಗ ಚಪಾತಿ ಒಂದು ಹಾಕ್ಕೊಂಡು ಮುಗಿಸ್ಕೊಳ್ಳೋಣ ಅಂತ. ಸೊ ಇದು ಬಂದು ತವಾ ಬಂದು ಸ್ವಲ್ಪ ವಾಶ್ ಮಾಡಿಕೊಂಡೆ, ಯಾಕಂದರೆ ನೈಟ್ ಆಮ್ಲೆಟ್ ಹಾಕಿದ್ದಿದ್ದು ಹಾಗಾಗಿಯೇ ಇತ್ತು. ಸರಿ ಆಯಿತು ಅಂತ ನೀಟಾಗಿ ವಾಶ್ ಮಾಡಿಬಿಟ್ಟು ಅದನ್ನು ನೀಟಾಗಿ ಬಟ್ಟೆಲಿ ಒರೆಸ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಚಪಾತಿ ಹಾಕುವಾಗ ನೋಡಿ ನೋಡಿ ಹಾಕ್ತಾ ಇರಬೇಕು, ಎಲ್ಲಿ ಸೀದೋಗುತ್ತೋ ಅನ್ನೋ ಭಯ ಬೇರೆ. ಸೊ ಅದನ್ನೇ ನೋಡ್ಕೊಂಡು ಮಾಡ್ತಾಯಿದ್ದಿದ್ದು. ಸೊ ಚಪಾತಿನ ಹಾಗೆ ಫಸ್ಟು ಬ್ರೇಕ್ಫಾಸ್ಟ್ ಅವ್ರಿಗೆ ಕೊಟ್ಬಿಡೋಣ ಹುಡುಗರಿಗೆ, ಯಾಕಂದರೆ ಲೇಟ್ ಆಯಿತು ಅಂತಂದರೆ ಇನ್ನು ತಿಂದ್ಬಿಟ್ಟು ಹೋಗಲ್ಲ ಮಕ್ಕಳು. ಅದಕ್ಕೇ ಬಾಕ್ಸ್ಗೆ ಹೇಗೂ ಹಾಕೇ ಹಾಕ್ತೀವಿ, ಫಸ್ಟು ತಿನ್ನೋದು ಕೊಟ್ಬಿಡೋಣ, ಇರೋ ಟೈಮಲ್ಲಿ ತಿನ್ಕೊಳ್ಳಿ ಅಂತ. ಫಸ್ಟು ಒಂದು ಚಪಾತಿ, ಒಂದು ಸ್ವಲ್ಪ ಪನ್ನೀರ್ ಬಟರ್ ಮಸಾಲ ಮತ್ತು ಒಂದು ಸ್ವಲ್ಪ ಎಗ್ ವೆಜೀಸ್ ಫ್ರೈಡ್ ರೈಸ್ ಹಾಕ್ಬಿಟ್ಟು ಕೊಟ್ಬಿಟ್ಟೆ. ಒಂಚೂರು ಸಾಸ್ ಸೈಡಲ್ಲಿ ಕೊಡಬೇಕಾಗಿತ್ತು, ಮರ್ತ್ಬಿಟ್ಟೆ. ಪಕ್ಕದಲ್ಲಿ ತೊಗೊಂಡು ಬಂದು ಇಟ್ಕೊಂಡ್ರು ನಾನು ಅದನ್ನು ಗಮನಿಸಲಿಲ್ಲ. ಫಸ್ಟು ಒಬ್ಬನ ಕೊಟ್ಟು ಇನ್ನೊಬ್ಬನ ಕೊಟ್ಟು ನೀರು ಕೊಟ್ಟು, ಏ ಇಬ್ಬರು ಊಟ ಮಾಡ್ಕೊಳ್ರೋ ಬೇಗ, ಚಪಾತಿ ಹಾಕ್ಬಿಡ್ತೀನಿ, ಬಾಕ್ಸ್ ಕಟ್ಬಿಡ್ತೀನಿ ಅಂತ ಹೇಳಿ ಅವ್ರಿಗೂ ಇನ್ಸ್ಟ್ರಕ್ಷನ್ಸ್ ಕೊಡ್ತಾನೆ ಇರಬೇಕು. ಇಲ್ಲ ಅಂದರೆ ಅವ್ರು ಊಟ ಮಾಡದೆ ಬೇರೆ ಕಡೆ ಎಲ್ಲಾದರೂ ನೋಡಿಕೊಂಡು ಆಟ ಆಡ್ಕೊಂಡು ಇದ್ಬಿಡ್ತಾರೆ. ಅವ್ರಿಗೆ ಟೆಸ್ಟ್ ನಡೀತಿದೆ. ಸೊ 3:30ಗೆ ಅಲಾರಾಮ್ ಇಟ್ಟು ನನ್ನ ಮಗನ ಎಬ್ಬರಿಸಿದ್ದೆ. ದೊಡ್ಡವನ, ಅವನು 7th ಓದ್ತಿದ್ದಾನೀಗ. ಅವನಿಗೆ ಒಂದು ಸ್ವಲ್ಪ ಓದೋದು ಇರತ್ತೆ, ಹಾಗಾಗಿ ಅವನಿಗೆ 3:30ಗೆ ಎಬ್ಬರಿಸಿ ಅವನ್ನ ಓದೋದಕ್ಕೆ ಬಿಟ್ಟೆ. ಅವನು ನೈಟ್ ಏನಿದ್ರು ಬರ್ಕೊಳ್ಳೋದೇನಾದರೂ ಇದ್ದರೂ ಮಾಡ್ಕೊಳ್ತಾನೆ. ಮಾರ್ನಿಂಗ್ 3:30 ಇಲ್ಲ ಅಂದರೆ ನಾರ್ಮಲ್ ಟೈಮ್ಗಳಲ್ಲಿ ಏನಾದರೂ ವರ್ಕ್ ಇತ್ತು ಅಂದರೆ 5:30 ಆ ಥರ ಇದ್ದು ಮಾಡ್ಕೊಳ್ತಾನೆ. ಸರಿ, ಇದೊಂದು ಪನ್ನೀರ್ ಸೈಡಲ್ಲಿ ಎತ್ತಿಟ್ಟಿದ್ದೆ. ಸರಿ, ಇಬ್ರಿಗೂ ಪೆಪ್ಪರ್ ಮತ್ತು ಒಂದು ಸ್ವಲ್ಪ ಖಾರ ಮಿಕ್ಸ್ ಮಾಡಿಬಿಟ್ಟು ಅವ್ರಿಗೆ ಉಪ್ಪು ಹಾಕಿ ಎಣ್ಣೆ ಹಾಕಿ ಇದನ್ನು ರೋಸ್ಟ್ ಮಾಡ್ತಿದ್ದೀನಿ. ಸರಿ, ಇದನ್ನು ಸೈಡಲ್ಲಿ ಎತ್ತಿಡೋದು ಯಾಕೆ, ಹುಡುಗರು ತಿನ್ನಲಿ ಅಂತ. ಸೊ ಇದು ರೆಡಿಯಾಗಾಯಿತು. ನಮ್ಮ ಮನೆಯವರು ಕಾಫಿ ಅಂತಂದರು. ಸರಿ, ಇನ್ನು ಕಾಫಿಗೆ ಇಡಬೇಕಲ್ಲ, ಅದನ್ನು ಇಟ್ಟಾಯಿತು. ಕಾಫಿಗೆ ಹಾಲು ಬಿಸಿಗಿಟ್ಟಿದ್ದೀನಿ. ಹಾಗೆಯೇ ಹಾಗಾಗಿ ಬಾಕ್ಸ್ಗೂ ಹಾಕ್ಕೊಂಡು ಚಪಾತಿನೂ ಮಾಡಿಕೊಂಡು. ಸೊ ಸಿಕ್ಕಾಪಟ್ಟೆ ಬೆಳಗ್ಗೆ ಬ್ಯುಸಿ ಅಂತೂ ಮಾತಾಡೋಕ್ಕೂ ಟೈಮ್ ಇರಲಿಲ್ಲ ನನಗೆ. ಆ ವಿಡಿಯೋ ತೆಗೆಯುವಾಗಲೂ ಅಷ್ಟೇ ಸ್ವಲ್ಪ ಮಿಸ್ಟೇಕ್ಸ್ ಕೂಡ ಆಯಿತು, ವೀಡಿಯೋನೇ ಆನ್ ಮಾಡಿರಲಿಲ್ಲ. ಸೊ ಆ ಥರ ಎಲ್ಲನೂ ಆಗಿದೆ. ಅದನ್ನೆಲ್ಲ ನೋಡ್ಕೊಂಡು ನೋಡ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಕಾಫಿಗೆ ಬಿಸಿ ಇಟ್ಟಿದ್ದೀನಿ ಹಾಲು. ಅವ್ರಿಗೆ ಒಂದು ಸ್ವಲ್ಪ ಚಿಕ್ಕದಾಗಿ ಕಾಫಿ ಕೊಡ್ತೀನಿ, ಯಾವಾಗಾದರೂ ಕೇಳ್ತಾರೆ, ಯಾವಾಗಲೂ ಕೇಳಲ್ಲ. ಈಗ ಚಪಾತಿನೂ ಹಾಕಾಯಿತು. ಬಾಕ್ಸ್ ಕಟ್ಬಿಟ್ಟು ಅವ್ರಿಗೆ ಹಾಗೆಯೇ ಪನ್ನೀರ್ ಬಟರ್ ಮಸಾಲ ಒಬ್ಬನಿಗೆ, ಒಬ್ಬನಿಗೆ ಫ್ರೈಡ್ ರೈಸ್ ಹಾಕಿ ನೀರು ಬಾಟಲ್, ಮತ್ತು ಅವನು ಕುಕುಂಬರ್ ಮತ್ತು ಆ್ಯಪಲ್ ಕೇಳಿದ್ದ. ಸರಿ, ಅದೆಲ್ಲನೂ ಅದನ್ನು ಹಚ್ಚಬೇಕು. ಸರಿ, ಅದು ಮನಸ್ಸಲ್ಲಿ ನೆಕ್ಸ್ಟ್ ಏನು ಮಾಡಬೇಕು, ನೆಕ್ಸ್ಟ್ ಏನು ಮಾಡಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡು ಮಾಡ್ತಾಯಿರ್ತೀನಿ. ಇಲ್ಲ ಮರ್ತು ಬಿಡ್ತೀನಿ. ಕೆಲವು ಟೈಮಲ್ಲಿ ಎತ್ತಿಟ್ಟಿರೋ ಹಣ್ಣನ್ನು ಕೂಡ ಮನೇಲೇ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಆ ಥರ ರಾಂಗ್ ಆಗಬಾರ್ದು, ಯಾಕಂದರೆ ಬಸ್ಗೆ ಹೋಗ್ಬಿಡ್ತಾರೆ, ಮನೆಗೆ ಬಂದು ಒಳಗೆ ನೋಡಿದ ತಕ್ಷಣ ಅಯ್ಯೋ ಈಗ ಹಣ್ಣು ಬಿಡಿಸಿಟ್ಟಿದ್ನಲ್ಲ ಅವ್ರಿಗೆ ಕುಕುಂಬರ್ ಬಿಡಿಸಿಟ್ಟಿರ್ತೀನಿ, ಇಲ್ಲ ಅಂತಂದರೆ ಪೊಮಗ್ರನೆಟ್ ಬಿಡಿಸಿಟ್ಟಿರ್ತೀನಿ. ಅದು ನೋಡಿಬಿಟ್ಟು ಅಯ್ಯೋ ಕೊಟ್ಟೆ ಕಳಿಸಿಲ್ಲ ಹುಡುಗರಿಗೆ, ಛೇ ಬೆಳಗ್ಗೆ ಕೇಳಿದ್ರಲ್ಲ ಪಾಪ ಅಂತ ಅಂದ್ಕೊಂಡು ಒಂಥರ ಆಗ್ಬಿಡ್ತೀನಿ ನಾನು. ಒಂದು 10 ನಿಮಿಷ ಕೂತ್ಬಿಡ್ತೀನಿ ಬೇಜಾರಲ್ಲಿ. ಅದಕ್ಕೆ ಯಾವತ್ತೂ ಅಷ್ಟೇ ಆ ಥರ ತಪ್ಪಿನ ಮೇಲೆ ಮಾಡಬಾರ್ದು ಅಂತ ಆಗಿರೋ ಮಿಸ್ಟೇಕ್ಸ್ನ ಮನಸ್ಸಲ್ಲಿ ಇಟ್ಕೊಂಡು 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 ಕರೆಕ್ಟ್ ಮಾಡ್ಕೊಂಬಿಡ್ತೀನಿ. ಮನೆಯವ್ರಿಗೆ ಒಂದು ಸ್ವಲ್ಪ ನಾಟಿ ಸಕ್ಕರೆ ಹಾಕಿ ಒಂದು ಸ್ವಲ್ಪ ಸ್ಟ್ರಾಂಗಾಗಿ ನೆಸ್ಕೆಫೆ ಕಾಫಿ ತುಂಬ ಚೆನ್ನಾಗಿತ್ತು. ಟೇಸ್ಟ್ ಬಂದು ಹೇಗಿತ್ತು ಅಂತಂದರೆ ಫಿಲ್ಟ್ರ್ ಕಾಫಿ ಇದ್ದಂಗಿತ್ತು. ನಮ್ಮ ಮನೆಯವ್ರಿಗೆ ಅದೇ ಕೇಳ್ತಿದ್ದೆ, ಚೆನ್ನಾಗಿದೆಯೋ ಚೆನ್ನಾಗಿದೆಯಾ ಅಂತ, ಸೂಪರ್ ಅಂತಂದರು. ಯಾರಾದರೂ ಒಬ್ಬರು ಅಪ್ರಿಷಿಯೇಟ್ ಮಾಡಿದ್ರೆ ನಮಗೂ ಖುಷಿ ತಾನೇ, ಬೆಳಗ್ಗೆ ಕಷ್ಟಪಟ್ಟು ನಾವು ಅಡುಗೆ ಮಾಡ್ತೀವಲ್ಲ. ಸೊ 4 ಚಪಾತಿ ಬಾಕ್ಸ್ಗೆ ಹಾಕಾಯಿತು. ಹಾಗೆಯೇ ಪನ್ನೀರ್ ಬಟರ್ ಮಸಾಲನೂ ಹಾಕ್ಕೋತಾ ಇದ್ದೀನಿ. ಒನ್ ಬೈ ಒನ್ ಬೈ ಕೆಲಸಗಳು ಮುಗಿತಾ ಬಂತು. ಇನ್ನೇನು ಹುಡುಗರು ಸ್ಕೂಲಿಗೆ ಹೊರಟ ಮೇಲೆ ನನ್ನ ಕೆಲಸ ಅಂತೂ ಇವತ್ತು 10:30 ಟಾರ್ಗೆಟ್ ಇಟ್ಕೊಂಡಿದ್ದೀನಿ. ಖಂಡಿತವಾಗ್ಲೂ 10:30ಗೆ ಮಾಡಿ ಮುಗಿಸ್ತೀನಿ. ಸೊ ಈಗ ಬಾಕ್ಸ್ಗೆ ಹಾಕಿಡ್ತಾ ಇದ್ದೀನಿ. ಇದೇ ಫಸ್ಟ್ ಟೈಮ್ ಎಗ್ ರೆಸಿಪಿ ಕೊಟ್ಟು ಕಳಿಸ್ತಿರೋದು. ನನಗೇನೆಂದರೆ ಸ್ಕೂಲಲ್ಲಿ ಏನಾದರೂ ಬೈತಾರೇನೋ ಅನ್ನೋ ಥರ, ಬಟ್ ಇಲ್ಲ ತರ್ತಾರೆ ಫ್ರೆಂಡ್ಸ್ ಅಂತ ಹೇಳ್ದ. ಸರಿ, ಅದಕ್ಕೇ ಹಾಕಿ ಕೊಡ್ತಾಯಿದ್ದೀನಿ. ಸೊ ಹಾಗೆಯೇ ಹಿಂದ್ಲೇ ಆ್ಯಪಲ್ ಮತ್ತು ಬನಾನಾ ಮತ್ತು ಕುಕುಂಬರ್ ಎಕ್ಸ್ಟ್ರಾ ಬಾಕ್ಸ್ಗೆ ಕೊಟ್ಟು ಕಳಿಸ್ತಾ ಇದ್ದೀನಿ. ಮನೇಲಾದರೂ ತಿನ್ನಲಿ, ಇಲ್ಲ ಬಸ್ಸಲ್ಲಿ ಹೋಗೋವಾಗಾದರೂ ತಿನ್ನಲಿ ಅಂತ. ಸೊ ಇದು ಯಾಕೆ ಈ ನಡುವೆ ಪ್ರಾಕ್ಟೀಸ್ ಮಾಡಿಸ್ತಿದ್ದೀನಿ ಹುಡುಗರಿಗೆ ಅಂದರೆ, ಸೌತೆಕಾಯಿ ತಿನ್ನಲ್ಲ, ಬಾಳೆಹಣ್ಣು ತಿನ್ನಲ್ಲ, ಏನಾದರೂ ಕೊಟ್ಟರೆ ಬೇಡ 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 ಅಂತಾರೆ. ಅದೇ ಸ್ಕೂಲ್ ನೆಪದಲ್ಲಿ ಕೊಡೋವಾಗ ಖಂಡಿತವಾಗ್ಲೂ ತಿಂತಾರೆ. ಫ್ರೆಂಡ್ಸ್ ಕೂಡ ತೊಗೊಂಡು ಬರ್ತಾರಂತೆ, ಅಮ್ಮ ಫ್ರೆಂಡ್ಸ್ ತರ್ತಾರೆ ನೀನು ಕೊಡಮ್ಮ ಅಂತಂದ. ಸರಿ ಆಯಿತು, ಹೇಗೋ ಅವ್ರನ್ನೋ ಇವ್ರನ್ನೋ ನೋಡಿದ್ರಾದರೂ ತಿಂದ್ರಾದರೂ ಸರಿ ಅಂತ ಎಲ್ಲ ಹಚ್ಚಿ ಕೊಡ್ತಾಯಿದ್ದೀನಿ. ಆ್ಯಪಲ್ ಒಂದು ಅರ್ಧ, ಅರ್ಧಕ್ಕಿಂತ ಒಂಚೂರು ಹೆಚ್ಚಿಗೆ ಕೊಡ್ತಿದ್ದೀನಿ. ಮತ್ತು ಬನಾನಾ ಫುಲ್ ಕೊಡ್ತಿದ್ದೀನಿ, ಸೌತೆಕಾಯಿ ಅರ್ಧ ಕೊಡ್ತಿದ್ದೀನಿ. ಸೊ ಇಬ್ಬರು ಹಂಚ್ಕೊಂಡು ತಿಂತಾರೆ, ಬಸ್ಸಲ್ಲಿ ಹೋಗುವಾಗ ತಿನ್ಕೊಂಡು ಹೋಗ್ತಾರೆ. ಯಾಕಂದರೆ ಆಲ್ಮೋಸ್ಟ್ ಈಗ ಬ್ರೇಕ್ಫಾಸ್ಟ್ ಮುಗಿಸಿದ್ದಾರೆ, ಇನ್ನು ಇದು ಕೊಟ್ಟರೆ ಎಕ್ಸ್ಟ್ರಾ ಆಗುತ್ತೆ. ಬಟ್ ಬೇಕು ಅಂದರೆ ಒಂದೆರಡು ಪೀಸ್ ಈಗ ಊಟದ ಜೊತೆಗೆ ತಿನ್ನಿ ಬ್ರೇಕ್ಫಾಸ್ಟ್ಗೆ, ಇಲ್ಲಾಂದರೆ ಬಸ್ಸಲ್ಲಿ ತಿನ್ನಿ ಅಂತ ಹೇಳಿ ಅದನ್ನು ಕೂಡ ಪ್ಯಾಕ್ ಮಾಡ್ತಿದ್ದೀನಿ. ಸೊ ಅರ್ಧ ಸೌತೆಕಾಯಿ ಸಾಕು ಅಂತ ಅರ್ಧ ಸೌತೆಕಾಯಿನ ಕೂಡ ಅವ್ರಿಗೆ ಕೊಡ್ತಿದ್ದೀನಿ. ಸಿಪ್ಪೆ ತೆಗಿತಿಲ್ಲ, ಸಿಪ್ಪೆಯಲ್ಲಿ ಸಿಕ್ಕಾಪಟ್ಟೆ ನಾರಿನಂಶ ಇರುತ್ತೆ. ಒಂದು ಒಳ್ಳೆಯ ವಿಷಯ, ಯಾಕಂದರೆ ನಾವು ಜಾಸ್ತಿ ಸಿಪ್ಪೆ ಎಲ್ಲ ತೆಗಿಬಾರ್ದು ಕುಕುಂಬರಲ್ಲಾಗಲಿ ಎಲ್ಲನೂ. ಸೊ ಕಸರೆ ತೆಗೆದ್ರೆ ಸಾಕು, ನೀಟಾಗಿ ವಾಶ್ ಮಾಡಿ ಅವರು ಕೊಟ್ಟರೆ ನೆಮ್ಮದಿಯಾಗಿ ತಿನ್ಕೋತಾರೆ. ಸೊ ಸ್ಕೂಲಿಗೆ ಹೊರಟರು ಹುಡುಗರು. ಹಾಗೆ ಬ್ಯಾಕ್ ಟು ಕಿಚನನ್ನು ಹಾಗೆ ಬಂದು ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. Mix veggies sambar. So sambar ಕೂಡ ಡಿಲೀಷಿಯಸ್ಸಾಗಿತ್ತು. ಇದು ರೆಸಿಪಿ ನಾನು ಹಾಕ್ತೀನಿ ನಿಮಗೆ. ಸೊ ಟೈಮ್ ಬಂದು 8:50. ಅಷ್ಟೊತ್ತಿಗೆ ನಾನು ಸೋಫಾ ಕ್ಲೀನ್ ಮಾಡಿ ಮತ್ತು ಹಾಸಿಗೆ ಎಲ್ಲ ನೀಟಾಗಿ ರೆಡಿ ಮಾಡಿ ರೂಮೆಲ್ಲ ಕ್ಲೀನ್ ಮಾಡಿಬಿಟ್ಟು ಮತ್ತು ಪಾತ್ರೆ ಎಲ್ಲ ತೊಳೆದಿಟ್ಟೆ. ಇನ್ನೇನು ಮನೆ ಒರೆಸ್ಬೇಕು, ಬಟ್ಟೆ ಒಗಿಬೇಕು, ಆಮೇಲೆ ಫ್ರೆಶ್ ಅಪ್ ಆಗಬೇಕು, ಅಷ್ಟೇ ನನ್ನ ಕೆಲಸ ಮುಗಿಯುತ್ತೆ. ಮಧ್ಯಾಹ್ನಕ್ಕೂ ನೈಟ್ಗೂ ಸೇರಿ ಸಾಂಬಾರು ಪ್ರಿಪೇರ್ ಮಾಡಿಬಿಟ್ಟೆ. ಯಾಕಂದರೆ ಕಿಚನಲ್ಲಿ ಹೇಗೂ ನಿಂತು ಅಡುಗೆ ಮಾಡ್ತಾಯಿರ್ತೀವಿ, ಕಿಚನಲ್ಲಿ ಹೇಗೂ ಕ್ಲೀನ್ ಮಾಡ್ತಿರ್ತೀವಿ, ಯಾಕೆ ಸುಮ್ಮನೆ ಇರೋದು? ಯಾವುದೋ ಒಂದು ಸಾಂಬಾರು ಮಾಡಿಟ್ಬಿಟ್ರೆ ಮಧ್ಯಾಹ್ನಕ್ಕೂ ಇರೋ ರೈಸ್ಗೆ ಅಡ್ಜಸ್ಟ್ ಮಾಡ್ಕೋಬೋದು, ಮುದ್ದೆನೋ ಚಪಾತಿ ಹಿಟ್ಟಿದೆ ಅದು ಅಡ್ಜಸ್ಟ್ ಆಗುತ್ತಲ್ವ.
ಸೊ ಟೈಮ್ 9:05 ಆಯಿತು. ಮನೆ ಒರೆಸೋದಕ್ಕೆ ಹಾಕ್ಕೊಂಡಿದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಕಸ ಎಲ್ಲ ಗೂಡಿಸ್ಬಿಟ್ಟು ಮನೇಲಿ ಸೋಫಾ ಎಲ್ಲ ತೊಳ್ಕೊಂಡು ಹಿಂದೆ ಎಲ್ಲ ಒರೆಸ್ಕೊಂಡೆ. ಆಮೇಲೆ ವಾರಕ್ಕೆ ಒಂದು ಸತಿ ಇಲ್ಲ ಎರಡು ಸತಿ ಸೋಫಾ ಎಲ್ಲ ಎಳೆದ್ಬಿಟ್ಟು ಒರೆಸ್ಕೋತೀನಿ. ಯಾವಾಗಲೂ ಒರೆಸಲ್ಲ. ಆ ಥರ ಎಳೀತಾ ಇದ್ದರೆ ಸೋಫಾದು ಆ ಕೆಳಗಡೆ ಇರುವಂಥ ಕಾಲುಗಳು, ಅಂದರೆ ಸೋಫಾ ಕೆಳಗಡೆ ಕೊಟ್ಟಿರ್ತಾರಲ್ವ ಸಪೋರ್ಟ್ಗೆ ಅಂತ, ಅದು ಬೇಗ ಸೌದೋಗುತ್ತೆ ಅನ್ನೋ ಕಾರಣಕ್ಕೆ ವೀಕ್ಲಿ ಒನ್ಸ್ ಇಲ್ಲಾಂದರೆ 5 ಡೇಸ್ ಒನ್ಸ್ನ ನಾನು ಅದನ್ನು ಎಳೆದು ಒರೆಸಿ ಆಮೇಲೆ ಕ್ಲೀನ್ ಮಾಡ್ಕೋತೀನಿ. ಸೊ ಮ್ಯಾಟು ಎರಡೂ ಒಂದೇ ಥರ ಯೂಸ್ ಮಾಡ್ತಾಯಿದ್ದೀನಿ. ಅದು ಇನ್ನೊಂದು ತುಂಬ ಹಾಳಾಗಿತ್ತು, ಸರಿ ಯಾಕೆ ಅದನ್ನೇ ಯೂಸ್ ಮಾಡೋದು ಅಂತ ಹೇಳಿ ಇದೀಗ ಚೇಂಜ್ ಮಾಡಿದೆ ನಾನು. ಇದು ಬೇಗ ವಾಶ್ ಮಾಡಿದ್ರೂ ಒಣಗುತ್ತೆ. ಅದು ಇನ್ನೊಂದು ಯೂಸ್ ಮಾಡ್ತಾಯಿದ್ದು ತುಂಬ ತಿಕ್ನೆಸ್ ಇದೆ ಅದಕ್ಕೆ. ಸರಿ ಆಯಿತು, ಬಾಗಿಲಿಗೆ ಮತ್ತು ಗೇಟ್ ಬಾಗಿಲಿಗೆ ಹೂವು ಇಡೋಣ ಅಂತ ತೆಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಫ್ರೆಶ್ ಆಗಿ ಫೀಲ್ ಅನಿಸುತ್ತೆ ಮನಸ್ಸಿಗೆ. ಮನೆ ಒರೆಸಿದ ತಕ್ಷಣ ಆ ಕಡೆ ಈ ಕಡೆ ಬಾಗಿಲಿಗೆ ಹೂವು, ಒಣಗಿರೋ ಹೂವು ತೆಗೆದುಬಿಟ್ಟು ಫ್ರೆಶ್ ಹೂವು ಇಟ್ಬಿಡ್ತೀನಿ. ಶಾಮಂತಿಗೆ ಹೂವು ಮೊನ್ನೆ ಮಕ್ಕಳಿಗೆ ಸಂಕ್ರಾಂತಿ ಸೆಲೆಬ್ರೇಷನ್ಗೆ ಅಂತ ತೊಗೊಂಡು ಬಂದಿದ್ದೆ ನಾನು ಸ್ಕೂಲ್ಗೆ ಅಂತ. ಸೊ ಅದರಲ್ಲಿ ಒಂಚೂರು ಉಳಿದಿದ್ದನ್ನ ತೆಗೆದು ಬಾಗಿಲಿಗೆ ಇಡ್ತಿರ್ತೀನಿ. ಸೊ ಯಾರಾದರೂ ಮನೆಗೆ ಹೆಣ್ಮಕ್ಳು ಬಂದರೆ ಅವ್ರಿಗೆ ಅರ್ಶಿನ ಕುಂಕುಮ ಕೊಡೋಕ್ಕೂ ಮನೇಲಿ ಹೂವು ಅಟ್ಲೀಸ್ಟ್ ಕಟ್ಟಿರೋ ಹೂವು ಇಲ್ಲ ಅಂದ್ರೂ ಈ ರೀತಿ ಸೇವಂತಿಗೆ ಹೂವು ಫ್ರಿಜ್ಜಲ್ಲಿ ಒಂದು 20 ರೂಪಾಯಿಗೆ ತೆಗೆದಿಟ್ಟುಬಿಟ್ರೆ ನಾವೂ ಒಂದೋ ಎರಡೋ ತಲೆಗೆ ಇಟ್ಕೋಬೋದು, ಈ ರೀತಿ ಬಾಗಿಲಿಗೆ ಇಡ್ಬೋದು. ಮನೆಗೆ ಯಾರಾದರೂ ಒಂದು ವೇಳೆ ಲೇಡೀಸ್ ಗೆಸ್ಟಾಗಿ ಬಂದುಬಿಟ್ರೆ ಅವ್ರು ಹೋಗುವಾಗ ಬರೀ ಕೈಯಲ್ಲಿ ಕಳ್ಸೋಕ್ಕಾಗಲ್ಲ, ಅರ್ಶಿನ ಕುಂಕುಮ ಕೊಡಲೇಬೇಕಾಗುತ್ತೆ. ಆ ಟೈಮಲ್ಲಿ ಹೂವು ಇಲ್ಲದೆ ಕೊಡೋಕ್ಕೂ ಆಗಲ್ಲ. ಹೇಗೂ ಫ್ರೂಟ್ಸ್ ಇದ್ದೇ ಇರುತ್ತೆ. ಸೊ ಅರ್ಶಿನ ಕುಂಕುಮ ಫ್ರೂಟು ಆ ಥರ ಹೂವು ಇಟ್ಟು ಕೊಟ್ಟರೆ ಒಂಥರ ಖುಷಿ ಅಲ್ವಾ. ಎಲೆ ಅಡಿಕೆ ಸಾಮಾನ್ಯವಾಗಿ ಇಡಲ್ಲ ನಾನು, ಹಂಗೇನಾದರೂ ಇಡಬೇಕು ಅಂದರೆ ತರಿಸಿ. ಸಾಮಾನ್ಯವಾಗಿ ಹೂವು ಸಿಗೋದೇ ಇಲ್ಲ ಬೇಗ ನಮ್ಮ ಕಡೆ, ಅದಕ್ಕೆ ತೆಗೆದು ಇಟ್ಟಿರ್ತೀನಿ. ಯಾಕಂದರೆ ಊರೊಳಗಡೆ ಹೋಗಬೇಕಾಗುತ್ತೆ ಹೂವು ತೆಗಿಬೇಕು ಅಂದರೆ. ಸೊ ಮನೇಲಿ ಹೂವು ಇರೋದು ಒಳ್ಳೆಯದು ತಾನೇ. ಸೊ ಹಾಗೆಯೇ ಕೆಲಸ ಮುಗೀತು ನಂದು. ಸಾಂಬಾರು ಕೂಡ ಪ್ರಿಪೇರ್ ಆಗೋಯ್ತು. ಇನ್ನೇನು ಆರಾಮಾಗಿ ಕುತ್ಕೋಬೇಕು ಅನ್ನೋ ಅಷ್ಟೊತ್ತಿಗೆ ಕೆಲಸ ಇನ್ನೊಂದು ನೆನಪಾಯಿತು. ಏನಂದರೆ ಬಟ್ಟೆ ಒಗೆಯೋದು. ನೆನೆಸ್ಬಿಟ್ಟಿದ್ದೆ ಬೆಳಗ್ಗೆನೆ. ಸೊ ಚೆನ್ನಾಗಿ ನೆಂದ್ಕೊಂಡಿತ್ತು. ಟೈಡ್ ಡಿಟರ್ಜೆಂಟ್ ಪೌಡರ್ ಹಾಕಿ ನೆನೆಸಿಟ್ಟಿದ್ದೆ. ಚೆನ್ನಾಗಿ ನೆಂದ್ಕೊಂಡು ಕೊಳೆ ಬಿಟ್ಟಿರುತ್ತೆ. ಏನೋ ಒಂದೊಂದು ದಿವ್ಸದ ಮಕ್ಳದ್ದು ಯೂನಿಫಾರ್ಮ್, ಯಾಕಂದರೆ ಸೋಮವಾರ ರಜಾ ಇತ್ತು. ಸರಿ, ಅದಕ್ಕೆ ಸೋಪು ಬಿಚ್ಕೊತಿದ್ದೀನಿ. ಮತ್ತು ಮೊಬೈಲಲ್ಲಿ ಏನಾದರೂ ಫೋನ್ ಗೀನ್ ಬಂದಿದೆಯಾ ಅಂತ ನೋಡ್ತಾ ಇದ್ದೀನಿ. ಯಾಕಂದರೆ ಮನೆ ಒರ್ಸೋಕ್ಕೆ ಕೆಳಗಡೆವರೆಗೂ ತೊಳೆಯೋಕ್ಕೆ ಹೋಗಿದ್ದೆ ಅಲ್ವಾ, ಹಾಗಾಗಿ ಏನಾದರೂ ಫೋನ್ ಬಂತಾ ಅಂತ ನೋಡಿಬಿಟ್ಟು ಎತ್ತಿಟ್ಟು ಈಗ ಬಟ್ಟೆ ಒಗೆಯೋಕ್ಕೆ ಹೋಗಬೇಕು. ಬಟ್ಟೆ ಒಗೆದು ಸಡನ್ನಾಗಿ ಅದನ್ನು ಒಣಗಾಕ್ಬಿಟ್ಟು ಆಮೇಲೆ ಇನ್ನು ಮಿಕ್ಕಿದ್ದು ಮನೆ ಕೆಲಸಗಳಿದ್ದರೆ ನೋಡ್ಕೋಬೇಕಷ್ಟೇ. ಮನೆಯವರು ಇನ್ನೂ ಟಿಫನಿಗೆ ಬಂದಿಲ್ಲ, ಅವ್ರು ಬಂದಿದ ತಕ್ಷಣ ಅವ್ರಿಗೂ ಟಿಫನ್ ಹಾಕಿ ಕೊಡಬೇಕು. ಸೊ ಇವತ್ತು ಬೆಳಗ್ಗೆಯಿಂದ ಬಟರ್ ಪನ್ನೀರ್ ಅಂದರೆ ಪನ್ನೀರ್ ಬಟರ್ ಮಸಾಲ ಮತ್ತು ಫ್ರೈಡ್ ರೈಸ್, ಚಪಾತಿ, ಹಾಗೆಯೇ ಅನ್ನ ಸಾಂಬಾರು ಎಲ್ಲನೂ ರೆಡಿ ಆಯಿತು. ಕಿಚನ್ ಕ್ಲೀನ್ ಆಯಿತು, ಮನೆ ಕ್ಲೀನ್ ಆಯಿತು. ನೀನು ಬಟ್ಟೆ ಒಂದು ಒಗೆದು ಮುಗಿಸಿದ್ರೆ ಮುಗೀತಪ್ಪ ಅನಿಸ್ತಾ ಇತ್ತು.
ಹಾಗೆಯೇ ಸಾಂಬಾರು ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಟಿದ್ದೆ, ಅದು ಕುದ್ದಷ್ಟು ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಿಮಗೊಂದು ಒಳ್ಳೆ ಟಿಪ್ಪು. ಸೊ ಮನೇಲಿ ನಾನು ಎಮರ್ಜೆನ್ಸಿಗೆ ಅಂತ ಎಷ್ಟು ದುಡ್ಡಿಟ್ಟಿರ್ತೀನಿ, ಮೇಯ್ನಾಗಿ ಎಲ್ಲರ ಮನೆಗಳಲ್ಲೂ ಎಷ್ಟು ಇರಬೇಕು ಅನ್ನೋದನ್ನ ಫಸ್ಟು ಮನಸ್ಸಲ್ಲಿ ಇಟ್ಕೋಬೇಕು. ಸೊ ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ಅದನ್ನು ಕೂಡ ಇನ್ಕ್ಲೂಡ್ ಮಾಡ್ತಾಯಿದ್ದೀನಿ ನಾನು. ಸೊ ಅದಕ್ಕೂ ಮುಂಚೆ ಮನೆಯಲ್ಲಿ ಎಲ್ಲ ಕೆಲಸ ಆದಮೇಲೆ ಇದೊಂದು ಕೆಲಸ ದೊಡ್ಡ ಕೆಲಸ, ಬಟ್ಟೆ ಒಗೆಯೋದು, ಒಣಗಾಕೋದು, ಡೈಲಿ ತೀರದೇ ಇರೋ ಕೆಲಸ ಪಾತ್ರೆ ಬಟ್ಟೆ. ಖಂಡಿತವಾಗ್ಲೂ ತುಂಬ ಒಂದೊಂದು ಟೈಮ್ ಬೇಜಾರಾಗ್ಬಿಡುತ್ತೆ ನನಗೇನೆ, ಅಯ್ಯೋಪ್ಪ ದಿನ ಮಾಡಬೇಕಾ ಅಂತ. ಏನೂ ಮಾಡೋಕ್ಕಾಗಲ್ಲ, ಗೃಹಿಣಿ ಆದಮೇಲೆ ಎಲ್ಲನೂ ಅನುಸರಣೆ ಮಾಡಬೇಕು, ಎಲ್ಲನೂ ಮಾಡಲೇಬೇಕು. ನಮಗೆ ಅಂತ ಮಾಡ್ಕೊಡೋಕ್ಕೆ ಯಾರು ಬರ್ತಾರೆ, ನಾವೇ ನಮ್ಮ ಕೆಲಸಗಳನ್ನ ಮಾಡ್ಕೋಬೇಕು. ಸೊ ಹಾಗೆಯೇ ಬೇಗ ಬೇಗ ಎಲ್ಲ ಕೆಲಸ ಮುಗೀತು. ಬಟ್ಟೆ ಕೂಡ ಎಲ್ಲನೂ ಒಣಗಾಕಿದೆ. ಬಿಸಿಲು ಜಾಸ್ತಿ ಇರಲಿಲ್ಲ ಇವತ್ತು, ತೆಳುವಾಗಿತ್ತು ಬಿಸಿಲು. ಆದ್ರೂ ಒಣಗಾಕ್ಬಿಟ್ರೆ ಡ್ರೈ ಕೊಟ್ಟಿದ್ದೆ, 7 ಮಿನಿಟ್ಸ್ಗೆ ಡ್ರೈ ಕೊಟ್ಟಿದ್ದೆ. ಹ್ಯಾಂಡ್ ವಾಶೇ ಮಾಡೋದು ನಾನು. ಸೊ ವಾಷಿಂಗ್ ಮಿಷಿನ್ ಇದ್ರೂ ಯಾಕೆ ಕೈಯಲ್ಲಿ ಒಗಿತೀರಾ ಅಂತ ಕೇಳ್ತೀರಾ. ನನಗದೇನೋ ಫುಲ್ ಸ್ಯಾಟಿಸ್ಫ್ಯಾಕ್ಷನ್, ಅವತ್ತೆಲ್ಲ ಕೆಲಸ ಮಾಡ್ದಂಗಿರುತ್ತೆ. ವಾಷಿಂಗ್ ಮಿಷಿನ್ಗೆ ಹಾಕಿದ್ರೆ ಏನೋ ಮಾಡ್ದಂಗೆ ಅನಿಸಲ್ಲ. ಸೊ 10:30 ನನ್ನ ಟಾರ್ಗೆಟ್, ಆದರೆ 10:25ಕ್ಕೆ ಎಲ್ಲ ಮುಗ್ದಿತ್ತು. ಸರಿ, ಆಪಲ್ ಹಚ್ಕೊಟ್ಟಿದ್ದೆ, ಮನೆಯವರು ತಿಂದ್ಬಿಟ್ಟು ಹೋಗಿದ್ರು. ನಾನೀಗ ಏನು ಮಾಡ್ತಿದ್ದೀನಿ ಅಂತಂದರೆ, ಒಂದು ಸ್ವಲ್ಪ ಈ ನಡುವೆ ಖರ್ಚಾಗಿತ್ತು ಮನೇಲಿ, ಖರ್ಚು ಕೆಲಸ ಅದು ಇದು, ಮತ್ತು ಹೊರಗಡೆ ಓಡಾಡೋದು ಅಂತ ದುಡ್ಡು ಖರ್ಚಾಗಿತ್ತು. ಬಟ್ ನನಗೆ ಅಂತ ಯಾವಾಗಲೂ 20,000 ಅನ್ನೋದನ್ನಾದರೂ ನಾನು ಮನೆಯಲ್ಲಿ ಕೂಡಿಡ್ತೀನಿ. ನನಗೆ ಅಂತ ಅಲ್ಲ, ಎಮರ್ಜೆನ್ಸಿ ಅಂತ ಎತ್ತಿಡ್ತೀನಿ. ಯಾಕಂದರೆ ಮಕ್ಕಳಿಗೆ ಹೊರಗಡೆ ಏನಾದರೂ ಒಂದು ವೇಳೆ ಹೋದರೆ ಬಂದರೆ ಏನಾದರೂ ಕೊಡಿಸ್ಬೇಕಾಗಿತ್ತೆ, ಎಮರ್ಜೆನ್ಸಿಗೆ ಏನಾದರೂ ಒಂದು ಖರ್ಚುಗಳು ಬಂದುಬಿಡುತ್ತೆ, ಏನಾದರೂ ಒಂದು ಬಂದೇ ಬರುತ್ತೆ ಖರ್ಚು. ಹೆಲ್ತ್ ವೈಸ್ ಖರ್ಚು ಬಂದರೂ ಕೂಡ ನಾನು ಹಾಸ್ಪಿಟ್ಲಿಗೆ ತೋರಿಸ್ಕೊಳ್ಳೋದಕ್ಕೆ ಇನ್ಶೂರೆನ್ಸ್ ಇದೆ. ಬಟ್ ಎಮರ್ಜೆನ್ಸಿ ಚಿಕ್ಕದಾಗಿ ಹೋಗಿ ಬರಬೇಕು ಅಂದರೂ ಕೂಡ ಒಂದು 2,000 ಇಲ್ದಿರ ಹಾಸ್ಪಿಟ್ಲಿಗೆ ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ಅಟ್ಲೀಸ್ಟ್ ಒಂದು 20,000 ಆದ್ರೂ ನಂದು ನಂದಲ್ಲ, ನಂದು ಆದರೆ ಅದು ನಂದಲ್ಲ ಅಂತ ತೆಗೆದಿಟ್ಬಿಡ್ತೀನಿ. ಯಾಕಂದರೆ ಇದು ನಮ್ಮನ್ನು ಕಾಪಾಡುತ್ತೆ. ಬೇರೆ ಯಾರ ಮನೆಗೂ ಹೋಗಿ ಕೇಳೋದು ಬೇಕಾಗಿಲ್ಲ. ನಿಮ್ಮ ವ್ಯಾಲೆಟಲ್ಲಿ ಇಟ್ಕೊಳ್ಳಿ, ಮನೇಲಿ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ, ಇಲ್ಲ ನಿಮ್ಮ ಅಕೌಂಟಲ್ಲಿ ಇಟ್ಕೊಂಡ್ರೆ ಖರ್ಚಾಗುತ್ತೆ ಅಂದರೆ ಕೂಡಿಟ್ಟು ಮನೇಲಿ ಭದ್ರವಾಗಿ ಎತ್ತಿಟ್ಕೊಳ್ಳಿ. ಅಟ್ಲೀಸ್ಟ್ ಒಂದು 10,000 ಆದರೂ ಎತ್ತಿಟ್ಕೊಳ್ಳಿ, ಇದು ನಿಮ್ಮ ಫ್ಯೂಚರ್ಗೆ ಒಳ್ಳೆಯದು.